ಘಟಕದ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಹಿರೂರಿದ್ದಾರೆ. ಸಂಘದ ಉಪಾಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ. ಮಹಿಳಾ ಘಟಕದ ಅಧ್ಯಕ್ಷರ ಅಧ್ಯಕ್ಷಣಿ ಆಗಿರುವಂಥ ಶ್ರೀಮತಿ ನಿರ್ಮಲಾ ಬರ್ಗಾಲಿ ಅವರಿದ್ದಾರೆ. ಆತ್ಮೀಯರೇ, ಕಲಬುರಗಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ, ಸಮಾಜದ ವತಿಯಿಂದ ಇಲ್ಲಿಯವರೆಗೆ ಸುಮಾರು ಹದಿನೈದು ವರ್ಷಗಳ ಕಾಲ, ಎರಡು ಸಾವಿರದ ಹತ್ತರಿಂದ ನಾವು ಅಣ್ಣವರೆಲ್ಲ ಸ್ಟಾರ್ಟ್ ಮಾಡೋದು ಎರಡು ಸಾವಿರದ ಹತ್ತರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಬರ್ತಾ ಇದೆ. ಈ ಹದಿನೈದು ವರ್ಷಗಳ ಕಾಲ ಸಮಾಜದ ಮುಖಂಡರು ಎಲ್ಲರೂ ಕೂಡಿಕೊಂಡಿರೋದು ಅಂತಂದರೆ ಕುರುಬ, ಕಾಡು ಕುರುಬ, ಗೊಂಡ ಜನಾಂಗದ ನಮ್ಮ ಸಮುದಾಯದ ಏನು ಮಕ್ಕಳಿದ್ದಾರೆ ಅವರನ್ನು ಎನ್ಕರೇಜ್ ಮಾಡಲಿಕ್ಕೆ, ಅವರನ್ನು ಪ್ರೋತ್ಸಾಹ ಮಾಡಲಿಕ್ಕೆ, ಅವರ ಮುಂದಿನ ಹಾದಿ ಸುಗಮ ಆಗಲಿಕ್ಕೆ ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಕಾರ್ಯಕ್ರಮವನ್ನು ಇದೇ ತಿಂಗಳು ನಾಳೆ ಬಿಟ್ಟು ನಾಡ್ದು ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ನಗರದ ಸಂಗಮೇಶ್ವರ ಸಭಾಗೃಹದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಅರ್ಹತೆಯನ್ನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಯಾರು ಎಂಬತ್ತಕ್ಕಿಂತ ಪ್ರತಿಶತ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅಂಥವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಒಂದು ಪಾಯಿಂಟ್. ಎರಡನೇದು, ಸಮಾಜದಲ್ಲಿ ಯಾರು ಇಲಾಖೆಗಳಲ್ಲಿ ಸೇವೆ ಮಾಡುವುದರ ಮುಖಾಂತರ ಸಮಾಜಕ್ಕೆ ಸಂಪರ್ಕವನ್ನು ಇಟ್ಕೊಂಡಿರುವಂಥ ಸುಮಾರು ಇಪ್ಪತ್ತೈದು ನಿವೃತ್ತ ಅಧಿಕಾರಿಗಳನ್ನು ಸಹ ಈ ಸಮಾರಂಭದಲ್ಲಿ ಸನ್ಮಾನ ಮಾಡ್ತಾ ಇದ್ದೇವೆ ಅಂತಕ್ಕಂಥ. ವಿಶೇಷವಾಗಿ ಪ್ರಥಮ ಬಾರಿಗೆ ಯಾರು ಪತ್ರಿಕಾ ರಂಗದಲ್ಲಿ ಪತ್ರಿಕಾ ಸೇವೆಯನ್ನು ಪ್ರಿಂಟ್ ಮೀಡಿಯಾ ಆಗಲಿ ಅಥವಾ ದೃಶ್ಯ ಮಾಧ್ಯಮ ಆಗಲಿ ಇಂಥವಲ್ಲಿ ಎಲ್ಲಿ ಒಂದು ಸುಮಾರು ನಮ್ಮ ಸಮುದಾಯದ ಯಾರು ಒಂದು ಐದು ಜನ ಐದು ಜನರು ಏನದಂತಂದರೆ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡಿರುವಂಥವರ ಆತ್ಮೀಯ ಸ್ನೇಹಿತರುಗಳಿಗೂ ಆವತ್ತಿನ ದಿವಸ ಸನ್ಮಾನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಒಟ್ಟು ಸುಮಾರು ಜೊತೆಗೆ ಈ ವರ್ಷ ಪಿ ಯು ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡೆದು ನೂತನವಾಗಿ ಯಾರು ಎಂ ಬಿ ಬಿ ಎಸ್ ಅನ್ನು ಅಡ್ಮಿಷನ್ ಮಾಡ್ಕೊಂಡಿದ್ದಾರೆ ಅಂಥವ್ರನ್ನೂ ಸಹ ಈ ಸಂದರ್ಭದಲ್ಲಿ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ ಪ್ರಥಮವಾಗಿ ಯಾರು ಮೂರು toppers one sixty five student ಏನದಂತಂದರೆ ನಮಗೆ ಅಪ್ಲಿಕೇಶನ್ ಹಾಕಿ ಅರ್ಹರಾಗಿದ್ದಾರೆ ಅಂಥವರಿಗೆ ಮೂರು ಮಂದಿಗೆ ಯಾರು ಪ್ರಥಮವಾಗಿ ಬಂದಿದ್ದಾರೆ ಅಂಥವರಿಗೆ ಫಸ್ಟ್ ಪ್ರೈಸ್ ಹತ್ತು ಸಾವಿರ, ಸೆಕೆಂಡ್ ಪ್ರೈಸ್ ಐದು ಸಾವಿರ, ಥರ್ಡ್ ಪ್ರೈಸ್ ಮೂರು ಸಾವಿರ ಅಂತಕ್ಕಂಥ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಉಳಿದ ಮಕ್ಕಳಿಗೆ ಏನದಂತಂದರೆ ಅವರಿಗೆ ಗೌರವವಾದಂಥ ಸನ್ಮಾನವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಈ ಇಂಥ ಒಂದು ಭವ್ಯವಾದಂಥ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರಾಗಿರುವಂಥ ಕಾಗಿನೆಲೆ ಮಹಾಸಂಸ್ಥಾನದ ಪೀಠಾಧಿಪತಿಗಳಾಗಿರುವಂಥ ಶ್ರೀ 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 ಸಿದ್ದರಾಮಾನಂದಪುರಿ ಮಹಾಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಜೊತೆಗೆ ಆ ಸಾನ್ನಿಧ್ಯವನ್ನು ಲಿಂಗಭೈರದೇವ ಶರಣರು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಲಬುರಗಿ ಜಿಲ್ಲೆಯ ಲೋಕಸಭೆ ಸದಸ್ಯರಾಗಿರುವಂಥ ಶ್ರೀ
ರಾಧಾಕೃಷ್ಣ.
ರಾಧಾಕೃಷ್ಣನ್ ದೊಡ್ಡಮನಿ ಅವರು ಏನಂತಂದ್ರೆ, ಮತ್ತೆ ಕಲಬುರಗಿ ದಕ್ಷಿಣ ಮತಕ್ಷೇತ್ರ ಶಾಸಕರಾಗಿರುವಂಥ ಅಲ್ಲಂ ಪ್ರಭು ಪಾಟೀಲ್ರವರು ಜಂಟಿಯಾಗಿ ಏನಂತಂದ್ರೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಈ ಕಾರ್ಯಕ್ರಮದ ನೇತೃತ್ವವನ್ನ ರಾಜ್ಯ ಕುರಿ ಉಣ್ಣೆ ಬೋರ್ಡಿನ ಅಧ್ಯಕ್ಷರಾಗಿರುವಂಥ ದೇವೇಂದ್ರಪ್ಪ ಮರ್ತೂರ್ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಮತ್ತೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧ್ಯಕ್ಷರು ಅಂದ್ರೆ ನಾನು ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ವಿಶೇಷ ಏನದ ಅಂತಂದ್ರೆ I A S, I P S, NEET ಇಂಥ ಒಂದು ನೀ ಅಕಾಡೆಮಿಯನ್ನ ತೆರೆದಿರುವಂಥ ಬಿ ಜಿ ವಿನಯ್ ಕುಮಾರ್ ಅಂತಕ್ಕಂಥವ್ರು ಇವತ್ತು ಕಲಬುರಗಿ ಜಿಲ್ಲಾಧಿಕಾರಿಗಳು ಸಹ ಆ ಒಂದು ಅಕಾಡೆಮಿಯಲ್ಲಿ ಕಲ್ತಂಥ ವಿದ್ಯಾರ್ಥಿ ಅಂಥವ್ರು ಏನಂತಂದ್ರೆ ಮಕ್ಕಳಿಗೆ ಮಾರ್ಗದರ್ಶನವನ್ನ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದು ಬಿ ಜಿ ವಿನಯ್ ಕುಮಾರ್ ಅಂತವರು ಅವರ ಮಾರ್ಗದರ್ಶನ, ಅವರ ಸ್ಫೂರ್ತಿಯ ಮಾತುಗಳೊಂದಿಗೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು. ಹಾಗಾಗಿ ಇನ್ನು
ಸರ್, ಬಿ ಜಿ ವಿನಯ್ ಕುಮಾರ್ ಅವರು ಎಲ್ಲಿಂದವರು ಅಂತ ಸರ್?
ಬಿ ಜಿ ವಿನಯ್ ಕುಮಾರ್ ದಾವಣಗೆರೆಯವ್ರಿ. ಅವ್ರ ಇನ್ಸೈಟ್ ಅಂತಕ್ಕಂಥದ್ದು ಒಂದು ಕ್ಲಾಸ್ ಇದೆ. ಅದು ಅದ್ರ ಮುಖಾಂತರ ಬಡ ಮಕ್ಕಳಿಗೆ ಆಮೇಲೆ ನಿರ್ಗತಿ ಹಾಂ ರಾಷ್ಟ್ರ ಮಟ್ಟದಲ್ಲಿ ಅದ ರೀ.
ದೇಶ ದೇಶ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟ.
ಪ್ರತಿಭಾನ್ವಿತ ಮಕ್ಕಳಿಗೆ I A S ಮಾಡ್ತಕ್ಕಂಥ ದೊಡ್ಡ ಇಂಟೆನ್ಷನ್ ಅಲ್ರಿ. ಯಾರು ಸಾಮಾನ್ಯವಾಗಿ ಬಡತನದಲ್ಲಿ ಬಂದಿರುವಂಥ ಮಕ್ಕಳಿಗೆ ಅವರಿಗೆ ಸ್ಫೂರ್ತಿದಾಯಕವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ಅವರಿಗೆ ಆಹ್ವಾನ ಮಾಡಿದ್ದೇವೆ. B G B G Vinay Kumar ಅವರನ್ನು ಬರ್ತಾ ಇದ್ದಾರೆ. ಮತ್ತು ಇನ್ನೊಬ್ಬರು ಚಂದ್ರಶೇಖರ್ ನುಗ್ಲಿ ಅಂತಕ್ಕಂಥವ್ರು ಅವರು ಬರ್ತಾ ಇದ್ದಾರೆ. ಇನ್ನೂ ಹಲವಾರು ಗಣ್ಯರು ಮಾನ್ಯರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ತಮ್ಮನ್ನು ಸಹ ವಿಶೇಷವಾಗಿ ನಾವು ಅವತ್ತಿನ ದಿವಸ ಆಹ್ವಾನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.